ಮಹೇಶ್ ಅಂತ ಕರೆ ಮಾಡಿದ್ದಾರೆ. ನಮಸ್ಕಾರ ಮಹೇಶ್ ಅವರೇ, ಹೇಳಿ ಸರ್, ಯಾರಿಗೆ ನಿಮ್ಮ ಓಟು, ಯಾವ ಕಾರಣಕ್ಕೆ?
ಹಾಂ ನಮಸ್ತೆ ಮೇಡಮ್. ಮೇಡಮ್ ಬಿ ಜೆ ಪಿಗೆ ಮೇಡಮ್ ನಮ್ಮದು.
ಬಿಜೆಪಿಗೆ ಯಾಕೆ?
ಮೇಡಮ್ ಬಿ ಜೆ ಪಿ ತುಂಬಾ ಕೆಲಸ ಮಾಡ್ತಾ ಇದೆ, ದೇಶಕ್ಕೋಸ್ಕರ ದುಡಿತಾ ಇದೆ.
ಹ್ಮ್ ಏನ್ ಏನು ಒಂದೆರಡು ಕೆಲಸಗಳನ್ನು ಹೇಳಿ ಸರ್ ಈ ಸಂದರ್ಭದಲ್ಲಿ.
ಮೇಡಮ್, ಈಗ ಇದರಲ್ಲಿ ರೈ ರಕ್ಷಣಾ ಇಲ್ಲ, ರಕ್ಷಣೆಗೆ ಸಂಬಂಧಪಟ್ಟಂತೆ ದೇಶದ ಸೇಫ್ಟಿನೆಲ್ಲ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮುಂಚೆಗೂ ಕಾಂಗ್ರೆಸ್ ಸರ್ಕಾರ ಇದ್ದಾಗ ರೋಡ್ಗಳು ಎಷ್ಟು ಇದಾಗಿತ್ತು, ಅದು ಇದು ಮಾಡಿದೆ.
ಹ್ಮ್ ಹ್ಮ್
ಆಮೇಲೆ ಪ್ರತಿಯೊಂದ್ರಲ್ಲೂ ಪರವಾಗಿಲ್ಲ, ಮೋದಿ ತುಂಬಾ ಡೆವಲಪ್ಮೆಂಟ್ ಮಾಡಿದೆ.
ಓಕೆ.
ಸೆವೆಂಟಿ ಇಯರ್ಸ್ ಇದ್ರದ್ದು ಏನು ಮಾಡಿದಾರೋ ಅದಕ್ಕಿಂತ ಜಾಸ್ತಿನೇ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಹಾಗಾಗಿ ನಮ್ಮ ಓಟು ಬಿ ಜೆ ಪಿಗೆ.
ಶೋಭಾ ಕರಂದ್ಲಾಜೆ ಅವ್ರಿಗೆ.
ಹೌದು madam.
Okay okay sir, thank you Mahesh ಅವರೇ ಕರೆ ಮಾಡಿದ್ದಕ್ಕಾಗಿ. ವಾಸುದೇವ್ ಅಂತ ಕರೆ ಕರೆ ಮಾಡಿದ್ದಾರೆ. ನಮಸ್ಕಾರ ವಾಸುದೇವ್ ಅವರೇ,
ಮೇಡಮ್ ನಮಸ್ಕಾರ ಮೇಡಮ್.
ಹೇಳಿ ಸರ್, ಯಾರಿಗೆ ನಿಮ್ಮ ಓಟು?
ನೋಡಿ ಮೇಡಮ್, ದೇಶಕ್ಕೋಸ್ಕರ ಎಲ್ಲರೂ ಇದೀವಿ, ಎರಡು ಮಾತಿಲ್ಲ ಅದರಲ್ಲಿ.
ಹ್ಮ್ ಹ್ಮ್
ದೇಶಕ್ಕೆ ಒಳ್ಳೇದಾದ್ರೆ ನಮಗೆ ಒಳ್ಳೇದಾಗುತ್ತೆ ಅಂತ ನಾವು ತಿಳ್ಕೊಂಡಿದೀವಿ.
ಹ್ಮ್
ಆದ್ರೆ ನಮ್ಮ ಸಂಸದರು ಎಲ್ಲ ಡೆಲ್ಲಿಗೆ ಹೋಗಿದ್ದಾರೆ.
ಹ್ಮ್
ಸರಿ, ಇಪ್ಪತ್ತಾರು ಜನ ಕಳ್ಸ್ಕೊಟ್ಟಿದ್ವಿ. ಈ ಕರ್ನಾಟಕಕ್ಕೋಸ್ಕರ ಅವ್ರು ಏನಾದ್ರು ಮಾಡಿದಾರ? ಅವ್ರ ಕೊಡುಗೆ ಏನಿದೆ?
ಹ್ಮ್ ಹ್ಮ್
ಅದ್ರ ಜೊತೆ ಶೋಭಾ ಕರಂದ್ಲಾಜೆ ಒಳ್ಳೆ ಮಿನಿಸ್ಟರ್ ಪೋಸ್ಟೇ ಕೊಟ್ಟಿದ್ರು ಅವರು.
ಹೌದು.
ಈಗ ಚಿಕ್ಕಮಗಳೂರು ಉಡುಪಿಯಿಂದ ನಮಗೆ ಮತ್ತೆ ಅಲ್ಲಿಂದ ಔಟ್ ಆಗಿ ಇಲ್ಲಿ ಬಂದಿದ್ದಾರೆ.
ಹ್ಮ್
ಅಲ್ಲಿ ಏನಾದ್ರು ಅವ್ರ ಸಾಧನೆ ಇದೆಯಾ?
ಹ್ಮ್ ಹ್ಮ್
ಈ ಈ ದೇಶಕ್ಕೆ ಇದೆ ಅಂತ ಹೇಳಿ, ದೇಶಕ್ಕೆ ಎಲ್ಲರೂ ಕೆಳ ಮಧ್ಯಮ ಮಧ್ಯಮ ವರ್ಗದವರು ಎಲ್ಲ ನಾವೆಲ್ಲ ದೇಶ ಅಂತ ಹೇಳ್ತೀವಿ. ಓಕೆ, ದೇಶಕ್ಕೋಸ್ಕರ ದೇಶಕ್ಕೆ ಸಮೃದ್ಧಿ ಇದೆ ನಾವು.
ಹ್ಮ್ ಹ್ಮ್
ಬಟ್ ನಮ್ಮ ರಾಜ್ಯಕ್ಕೆ ಏನಾದ್ರು ಕೊಡುಗೆ ಇದೆಯಾ ಅವ್ರದ್ದು?
ಹ್ಮ್ ಹ್ಮ್
ಅದು ಮೋದಿ ಕರ್ನಾಟಕ ಪರವಾಗಿ ಏನಾದ್ರು ಒಂದಾದ್ರೂ ಒಂದು ಮಾತಾಡಿದಾರ ಅಥವಾ ಅಲ್ಲಿ ಏನಾದ್ರು ಅಭಿವೃದ್ಧಿ ಮಾಡಿದಾರೆ?
ಹ್ಮ್
ಮತ್ತೆ ಇವ್ರು ಈ ಕಡೆ ಯಾಕೆ ಬಂದಿದ್ದಾರೆ? ಇವರು
ಓಕೆ.
ಅಭಿವೃದ್ಧಿ ಕಾರ್ಯ ಮಾಡ್ತಾರೆ ಇವರು.
ಹ್ಮ್ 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 ಹ್ಮ್
ಅಲ್ಲ, ಏನಾದ್ರೂ ಅಭಿವೃದ್ಧಿಗೆ ಈಗ ಮೋದಿ ಓಟ್ ಕೇಳ್ಕೊಂಡ್ ಬರ್ತಾರೆ, ಮೋದಿಗೋಸ್ಕರ ಅಂತ ಹೇಳ್ತಾರೆ. ಸರಿ, ನಾವು ಮೋದಿ ಸಾಹೇಬ್ರಿಗೆ ಏನಾದ್ರು ಕೇಳಲಿಕ್ಕಾಗುತ್ತಾ?
ಹ್ಮ್
ಇವ್ರ ಸಾಧನೆ ಏನಾದ್ರೂ ಇದೆಯಾ? ಅದು ಬಿಂಬಿಸ್ಬೇಕಲ್ವಾ?
Okay okay.
ನಮಗೆ ದೇಶನೂ ಬೇಕು, ರಾಜ್ಯನೂ ಬೇಕು ಅಲ್ವಾ?
ಹ್ಮ್ ಸೊ ನಿಮ್ಮ ನಿಮ್ಮ ಬೆಂಬಲ ಯಾರಿಗೆ ಸರ್ ಈಗ ಸದ್ಯಕ್ಕೆ?
ಮಧ್ಯಮ ಮತ್ತೆ ಕೇಳ್ ಮೇಡಮ್, ಒಂದೇ ಮಾತು ಹೇಳ್ತೀನಿ, ದೇಶಕ್ಕೋಸ್ಕರ ಓಕೆ ನಾವು ಇದ್ದೀವಿ, ಸೆಂಟ್ರಲ್ಲಿ ನಮಗೆ ಬಿಜೆಪಿನೇ ಬರಬೇಕು.
ಹ್ಮ್ ಹ್ಮ್ ಹ್ಮ್
ಕಾಂಗ್ರೆಸ್ ಅಂತೇಳಿ ನಮ್ಮ ಕರ್ನಾಟಕಕ್ಕೋಸ್ಕರ ಏನ್ ಮಾಡಿದ್ದಾರೆ ಇವರು?
ಓಕೆ.
ಬಿಜೆಪಿ ಯಾರಾದ್ರೂ ಉದ್ದಾದ್ರೂ ಏನಾದ್ರೂ ಒಳ್ಳೆ ಕೆಲಸ ಮಾಡಿದಾರಾ? ಈ ಟ್ಯಾಕ್ಸ್ ಇಷ್ಟೊಂದು ಟ್ಯಾಕ್ಸ್ ಬರ್ಬೇಕು ನಮಗೆ, ಬಂದಿದೆಯಾ?
ಹ್ಮ್ ಹ್ಮ್ ಹ್ಮ್
ಮತ್ತೆ ನಿಮಗೆ ಭದ್ರಾ ಮೇಲ್ದಂಡೆದು ಕಾಮಗಾರಿ ಇದ್ವು ಐನೂರ ಐದ್ ಸಾವಿರದ ಐನೂರ ಮೂವತ್ತು ಮುನ್ನೂರು ಕೋಟಿ ಏನೋ ಕೊಡ್ತೀವಿ ಅಂತ ಹೇಳಿದ್ರು.
ಹ್ಮ್
ಏನಾದ್ರು ಕೊಟ್ರ ಇವ್ರು? ಏನಾದ್ರು ಅದ್ರ ಬಗ್ಗೆ ಏನಾದ್ರು ಚಕಾರ ಎತ್ತಿದಾರ?
ಹ್ಮ್ ಒಟ್ನಲ್ಲಿ ನಿಮ್ಮ ಅಲ್ಲ ಸರ್, ಈಗ ನಿಮ್ಮ ಬೆಂಬಲ ಕಾಂಗ್ರೆಸ್ಗೆ ಅಂತ ಹೇಳ್ತೀರಿ, ಕಾಂಗ್ರೆಸ್ ಗೆಲ್ಲಬೇಕು ಅಂತ ಹೇಳ್ತೀರಿ.
ಇವ್ರ ಸಾಧನೆ ಏನು ನೋಡಿ ಮೇಡಮ್, ನಮಗೆ ಕರ್ನಾಟಕ ಉದ್ಧಾರ ಆಗ್ಬೇಕಂತೇಳಿ ನಮ್ ಕರ್ನಾಟಕದವರು ವಾಕ್ಚಾತುರ್ಯ ಇರ್ಬೇಕಲ್ಲಿ.
ಹಾ
ಇವರೆಲ್ಲ ಬಾಯಿ ಮುಚ್ಕೊಂಡು ಅಲ್ಲಿ ಕೂತಿರ್ತಾರೆ, ಏನ್ ಉಪಯೋಗ ಇದೆ ಇವ್ರು?
okay sir, fine fine, thank you thank you ಕರೆ ಮಾಡಿದ್ದಕ್ಕಾಗಿ. ಗಂಗಾಧರ್ ಅಂತ ಒಬ್ರು ಕರೆ ಸಿದ್ಧವಾಗಿದೆ. ನಮಸ್ಕಾರ ಗಂಗಾಧರ್ ಅವರೇ.
ಗಂಗಾಧರ್ ಅವರೇ ನಮಸ್ಕಾರ, ಕೇಳಿಸ್ತಿದ್ಯಾ?
ಹಲೋ, ಹಾಂ ಮೇಡಮ್, ಕೇಳಿಸ್ತದೆ ಹೇಳಿ ಮೇಡಮ್.
ಹೇಳಿ ಸರ್, ಯಾರು ಗೆಲ್ತಾರೆ, ಯಾರು ಗೆಲ್ಲಬೇಕು ನಿಮಗೆ?
ನಮ್ಮ ಕ್ಷೇತ್ರ B J P Shobha madam. Madam, ಯಾಕೆಂದರೆ ಅವರು ಹಿಂದೆ ಎಮ್ ಎಲ್ ಎ ಆಗಿದ್ದಾಗ ಒಳ್ಳೆ ಕೆಲಸ ಮಾಡವ್ರೆ, ಈಗ ಎಂ ಪಿ ಆಗಿ ನಿಂತ್ಕೋತವ್ರೆ.
ಹಾಂ, ಯಾಕೆ? ಹಾಂ
ಹಿಂದೆ ಈ ಕಾಂಗ್ರೆಸ್ಸಲ್ಲಿ ನಿಂತಿದ್ದವರು ಸೋಮಶೇಖರ್ ಗೌಡ ಆ ಕಡೆ ಈ ಕಡೆ ಜಾರಿ, ಆ ಪಕ್ಷ ಈ ಪಕ್ಷ ಹಣ ಇರೋ ಪಕ್ಷ ಅಂದ್ರೆ ಕಾಂಗ್ರೆಸ್ನವ್ರು ಮೊನ್ನೆ ಎಲೆಕ್ಷನ್ ಆರು ಏಳು ತಿಂಗಳಿಂದ ಆಯ್ತಲ್ಲ, ಆ ಕೆಲವು ಕಡೆ ಹಾಕಿಲ್ಲ, ಜಲ್ಲಿ ಸುರಿದ್ಬಿಟ್ಟಾಗ ಧೂಳು ಕುಡ್ಕೊಂಡು ರಸ್ತೆನಲ್ಲಿ ತಿರ್ಗಾಡಕ್ ಆಗ್ತಾ ಜನಗಳು, ಕಾಯಿಲೆ ಬಂದು ಸಾಯ್ತವ್ರೆ.
ಹಾಂ ಹಾಂ, ರಾಜ್ಯಸಭೆದು ಹ್ಞೂ ಹ್ಞೂ
ಒಂದು ರಸ್ತೆ ಕರೆಕ್ಟಾಗಿ ಇದು ಮಾಡಿಲ್ಲ, ಒಂದು ಯಾವುದು ಇದಿಲ್ಲ. ಬರೀ ಹೆಣ್ಮಕ್ಳಿಗೆ ನಾವೇನೋ ಭಾಗ್ಯ ಕೊಡ್ತಾ ಇದೀವಿ ಭಾಗ್ಯ ಕೊಡ್ತಾ ಇದೀವಿ ಅಂದ್ಬಿಟ್ಟು ಮನೆ ಹಾಳು ಮಾಡ್ತಾವ್ರೆ ಅಷ್ಟೇ ಇವರು.
ಹ್ಞೂ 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 ಹ್ಞೂ
ಶೋಭಾ ಮೇಡಮ್ ಹಿಂದೆ ಎಮ್ ಎಲ್ ಎ ಆಗಿದ್ದಾಗ ಒಳ್ಳೆ ಕೆಲಸ ಮಾಡಿದ್ದಾರೆ ಯಶವಂತಪುರ ಕ್ಷೇತ್ರಕ್ಕೆ.
ಹ್ಞೂ
ಈ ಸತಿ ಅವ್ರನ್ನ ಎಂ ಪಿ ಮಾಡೋದ್ರೊಳಗಡೆ ಅನುಮಾನ ಇಲ್ಲ ಮೇಡಮ್, ಅವ್ರಿಗೆ ನಮ್ಮ ಎಲ್ಲ ಓಟ್ಗಳು.
okay sir, okay sir, thank you thank you Gangadhar ಅವರೇ, ನಮಸ್ಕಾರ, ಕರೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಎಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.